ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಎಲ್ರಿಗೂ ಶರಣು ಶರಣಾರ್ಥಿಗಳು. ನಾನು ಸಿದ್ಧಾರೂಢ ಅವರಳ್ಳಿ, ವೀರೇಶ್ವರ ಪುಣ್ಯಾಶ್ರಮದ ವಿದ್ಯಾರ್ಥಿ. ಇವತ್ತಿನ ದಿವಸ ಪುಟ್ಟರಾಜ ಗುರುವರ್ಯರು ರಚಿಸಿರುವಂಥ ಒಂದು ವಚನವನ್ನು ನಾಹಂ ಭ್ರಮೆ, ಕೋಹಂ ಭ್ರಮೆ, ಸೋಹಂ ಭ್ರಮೆ, ಈ ಮೂರು ಭ್ರಮೆಗಳು ಬಿಡಬೇಕಾದರೆ ದಾಸೋಹಂ ಭಾವದಿಂದ ಗುರುಲಿಂಗ ಜಂಗಮರ ತೃಪ್ತಿಯಲ್ಲಿ ಸಂದಿರಬೇಕೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಒಂದು ವಚನವನ್ನು ಬಹಳಷ್ಟು ಪುಟ್ಟರಾಜ ಗುರುಗಳು ಬಹಳಷ್ಟು ಸುಂದರವಾಗಿ ಮಾರ್ಮಿಕವಾಗಿ ವಚನದಲ್ಲಿ ತಿಳಿಸಿದ್ದಾರೆ. ವಿಶೇಷವಾಗಿ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಅಂಧನಾಥ ಮಕ್ಕಳಿಗೆ ಆಶ್ರಯ ಆದವರು ನಮ್ಮ ಗುರುಗಳು. ಹಾಗೆ ಕಣ್ಣಿಲ್ಲದ ಮಕ್ಕಳನ್ನು ಸಾಕಿ ಸಲಹಿ ಅವರ ಬಾಳನ್ನು ಬೆಳಗಿರುವಂಥ ನಮ್ಮ ಪೂಜ್ಯ ಪುಟ್ಟರಾಜ ಗುರುವರರು ಅವರಿಗೆ ಸಾಕಿದಲ್ಲದೆ ನಮ್ಮಂಥ ಕಣ್ಣಿದ್ದ ಮಕ್ಕಳಿಗೂ ಕೂಡ ಅವರು ಸಾಕಿದ್ದಾರೆ. ಹಾಗಾಗಿ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ನಾವು ಅನ್ನ ಉಣ್ತೀವಂತಂದ್ರೆ ಅದು ಒಂದು ನಮ್ಮ ಸೌಭಾಗ್ಯ, ನಮ್ಮದೇನೋ ಪೂರ್ವಜನ್ಮದ ಪುಣ್ಯ. ಪುಟ್ಟರಾಜ ಗುರುಗಳು ಪ್ರಸಾದ ಉಣ್ಣೋದು ಒಂದು ಪುಣ್ಯ, ಇಲ್ಲಿ ನಾವು ಇರೋದು ಒಂದು ಪುಣ್ಯ. ಈ ನೆಲದೊಳಗೆ ನಾವು ಕೂತು ಸ್ವಲ್ಪ ಈ ನೆಲದ ಒಂದು ಮಣ್ಣು ನಮ್ಗೆ ಹತ್ತಂದ್ರೆ ನಮ್ಮ ಜನ್ಮ ಪಾವನ ಆಗೈತಿ. ನಮಗೆಲ್ಲ ಗುರುಗಳ ಆಶೀರ್ವಾದ. ನನ್ನಂಥ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಬಾಳನ್ನು ಬೆಳಕಾಗಿದ್ದಾರೆ ನಮ್ಮ ಪುಟ್ಟರಾಜ ಗುರುಗಳು. ಅಂಥ ಗುರುಗಳ ಒಂದು ವಚನವನ್ನು ಇಲ್ಲಿ ನಾನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ತಬಲಾ ಸಾಥಿಯಾಗಿ ನಮ್ಮ ಮಲ್ಲಿಕಾರ್ಜುನ್ ಕೆರಕನಳ್ಳಿ ಅವರು ಸಾಥ್ ನೀಡಲಿದ್ದಾರೆ. ವಿಶೇಷವಾಗಿ ಇವತ್ತಿನ ದಿವಸ ಸಹಕಾರಿ ಟಿ ವಿ ಸಹಕಾರಿ ಟಿ ವಿ ಪ್ರೇಕ್ಷಕರಿಗೆ ಹಾಗೂ ಈ ಕಾರ್ಯಕ್ರಮ ಅಮೃತವಾಣಿ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಣೆ ಮಾಡುವಂಥ ಎಲ್ಲ ಪ್ರೇಕ್ಷಕರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ನಾನು ಈ ವಚನವನ್ನು ಹಾಡ್ತಾ ಇದ್ದೇನೆ. ರೇ ಆ ರೇ ಆ ಆ ಆ ನಾಹಂ ಭ್ರಮೇ ಕೋಹಂ ಭ್ರಮೇ ನಾಹಂ ಭ್ರಮೇ ಕೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ನಾಹಂ ಭ್ರಮೇ ಕೋಹಂ ಭ್ರಮೇ ನಾಹಂ ಭ್ರಮೇ ಕೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ. ಈ ಮೂರು ಭ್ರಮೆಗಳು ಬಿಡಬೇಕಾದರೆ ಬಿಡಬೇಕಾದರೆ ಈ ಮೂರು ಭ್ರಮೆಗಳು ಬಿಡಬೇಕಾದರೆ ಬಿಡಬೇಕಾದರೆ ನಾಹಂ ಭ್ರಮೇ ಕೋಹಂ ಭ್ರಮೇ ನಾಹಂ ಭ್ರಮೇ ಕೋಹಂ ಭ್ರಮೇ. ದಾಸೋಹಂ ಭಾವದಿಂದ ಗುರುಲಿಂಗ ಜಂಗಮರ ತೃಪ್ತಿಯಲ್ಲಿ ಆ ಆ ಆ ದಾಸೋಹಂ ಭಾವದಿಂದ ಗುರುಲಿಂಗ ಜಂಗಮರ ತೃಪ್ತಿಯಲ್ಲಿ ದಾಸೋಹಂ ಭಾವದಿಂದ ಗುರುಲಿಂಗ ಜಂಗಮರ ತೃಪ್ತಿಯಲ್ಲಿ ಸಂದಿರಬೇಕೆಂದಾತ ನಮ್ಮ ಸಂದಿರಬೇಕೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ. ಆ ನಾಹಂ ಭ್ರಮೇ ಕೋಹಂ ಭ್ರಮೇ ನಾಹಂ ಭ್ರಮೇ ಕೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ಭ್ರಮೇ ಸೋಹಂ ರಮೇ.